ಆನ್ ಲೈನ್ ವಂಚಕರಿದ್ದಾರೆ ಎಚ್ಚರ! ಸ್ವಲ್ಪ ಮೈಮರೆತರೂ ಲಕ್ಷ ಲಕ್ಷ ಢಮಾರ್! ಆನ್ಲೈನ್ ವಂಚಕರ ಕುರಿತು ಎಷ್ಟು ಜಾಗೃತಿ ಮೂಡಿಸಿದ್ರೂ ವಂಚನೆ ನಿಲ್ತಾ ಇಲ್ಲ. ಷೇರು ಮಾರುಕಟ್ಟೆಯಲ್ಲಿ ಹಣ ಡಬಲ್ ಮಾಡ್ತೀವಿ ಅಂತ, ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡಲಾಗಿದೆ ಅಂತಾನೂ ಬೆದರಿಸಿ ಕೋಟ್ಯಂತರ ರೂಪಾಯಿ ವಂಚನೆ ಮಾಡಿದ ಕೇಸ್ಗಳು ನಿತ್ಯ ಸುದ್ದಿಯಾಗ್ತಾ ಇವೆ. ಹಾಗಾದ್ರೆ ಏನಿದು ಆನ್ಲೈನ್ ವಂಚನೆ? ವಂಚಕರು ಹೇಗೆ ಟ್ರ್ಯಾಪ್ ಮಾಡ್ತಾರೆ? ಜನ ಹೇಗೆ ಸುರಕ್ಷತೆಯಿಂದ ಇರಬೇಕು ಅನ್ನೋದರ ಮಾಹಿತಿಯೇ ಈ ಸ್ಟೋರಿ. ಕರ್ನಾಟಕದಲ್ಲಿ 6 ವರ್ಷದಲ್ಲಿ 3,595 ಕೋಟಿ ರೂಪಾಯಿ ಸೈಬರ್ ವಂಚನೆ. ದಿನಕ್ಕೊಂದು ತಂತ್ರದ ಮೂಲಕ ಜನರಿಗೆ ಟೋಪಿ ಹಾಕ್ತಾ ಇರುವ ವಂಚಕರು. ಸ್ವಲ್ಪ ಮೈಮರೆತರೂ ನೀವು ಕಳೆದುಕೊಳ್ತೀರಿ ಲಕ್ಷ ಲಕ್ಷ ಹಣ. ಹೌದು, ಕರ್ನಾಟಕದಲ್ಲಿ ದಿನೇ ದಿನೇ ಸೈಬರ್ ವಂಚನೆಗಳ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಎಂಬಂತೆ ಕಳೆದ 6 ವರ್ಷದಲ್ಲಿ ಸಾವಿರಾರು ಜನ ವಂಚನೆ ಜಾಲಕ್ಕೆ ಸಿಲುಕಿ ಒಟ್ಟು 3,595 ಕೋಟಿ ರೂಪಾಯಿ ಕಳೆದುಕೊಂಡಿದ್ದಾರೆ ಅಂತ ಸರ್ಕಾರವೇ ಮಾಹಿತಿ ನೀಡಿರೋದು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ.
ಸೈಬರ್ ವಂಚಕರು ನಿಮ್ಮನ್ನ ವಂಚಿಸಲು ನಿಮ್ಮ ಖಾಸಗಿ ಮಾಹಿತಿಯನ್ನ ಬೇರೆ ಬೇರೆ ಮೂಲಗಳಿಂದ ಪಡೆದುಕೊಂಡು ನಿಮ್ಮನ್ನ VoIP ಕರೆಗಳ ಮೂಲಕ ಸಂಪರ್ಕಿಸಿ, ತಾವು ಕೊರಿಯರ್ ಕಂಪನಿಗಳು ಅಥವಾ CBI, ED ಅಥವಾ ಮುಂಬೈ ಪೊಲೀಸ್, ಡೆಲ್ಲಿ ಪೊಲೀಸ್ ಅಂತ ಹೇಳಿ, ನಾರ್ಕೋಟಿಕ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ನಿಮ್ಮನ್ನ ನಂಬಿಸಿ, ನಿಮ್ಮ ಒಂದು ಯಾರ ಸಂಪರ್ಕಕ್ಕೂ ನೀವು ಬಾರದೆ ಡಿಜಿಟಲ್ ಅರೆಸ್ಟ್ ಮಾಡಿದ್ದೇವೆ ಅಂತ ಒಂದು ಬೆದರಿಕೆಯನ್ನು ಹಾಕಿ, ನಂತರ ನೀವು ಮನಿ ಲಾಂಡ್ರಿಂಗ್ನಲ್ಲಿ ಅಥವಾ ಡ್ರಗ್ ಸಪ್ಲೈನಲ್ಲಿ ಅಥವಾ ಇತರ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರಿ ಅಂತ ಹೇಳಿ ನಿಮ್ಮನ್ನ ಹೆದರಿಸಿ, ನಿಮ್ಮಿಂದ ಬೇರೆ ಬೇರೆ ಬ್ಯಾಂಕ್ ಖಾತೆಗಳಿಗೆ ಹಣವನ್ನ ವರ್ಗಾವಣೆ ಮಾಡಿಕೊಂಡು ಮೋಸ ಮತ್ತು ವಂಚನೆ ಮಾಡ್ತಾ ಇರತಕ್ಕಂಥದ್ದು ಕಂಡು ಬಂದಿದೆ.
ರಾಜ್ಯದಲ್ಲಿ ಸೈಬರ್ ವಂಚನೆ ಪ್ರಕರಣಗಳು ಶೇಕಡ 137ರಷ್ಟು ಏರಿಕೆಯಾಗಿರೋದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆತಂಕವನ್ನ ತಂದೊಡ್ಡಿದೆ. ಯಾವ ವರ್ಷ ಎಷ್ಟು ಕೇಸ್? 2019ರಲ್ಲಿ 71 ಕೋಟಿ ರೂಪಾಯಿ. ಇನ್ನು 2020ಕ್ಕೆ ಬಂದರೆ 105 ಕೋಟಿ ರೂಪಾಯಿ. ಇನ್ನು 2021ರಲ್ಲಿ 145 ಕೋಟಿ ರೂಪಾಯಿ. 2022ರಲ್ಲಿ 363 ಕೋಟಿ ರೂಪಾಯಿ. ಇನ್ನು 2023ರಲ್ಲಿ 862 ಕೋಟಿ ರೂಪಾಯಿ. 2024ರಲ್ಲಿ 2,047 ಕೋಟಿ ರೂಪಾಯಿ. ಆನ್ಲೈನ್ ವಂಚಕರು ಪ್ರತಿದಿನ ಒಂದೊಂದು ರೀತಿಯಲ್ಲಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಹೌದು, ತಂತ್ರಜ್ಞಾನ ಎಷ್ಟು ಉಪಯೋಗವಾಗ್ತಾ ಇದೆಯೋ ಅಷ್ಟೇ ದುರ್ಬಳಕೆಗೂ ಕಾರಣವಾಗ್ತಾ ಇದೆ. ಜನ ಕೋಟ್ಯಂತರ ರೂಪಾಯಿ ಕಳೆದುಕೊಳ್ತಾ ಇದ್ದಾರೆ. ಅದರಲ್ಲೂ ಪ್ರಸಕ್ತ ವರ್ಷದಲ್ಲಿಯೇ ಜನ 2,000 ಕೋಟಿ ರೂಪಾಯಿ ಕಳೆದುಕೊಂಡಿರೋದು ಶಾಕಿಂಗ್ ಆಗಿದೆ. ಅದರಲ್ಲೂ ಪ್ರತಿ ನಿಮಿಷಕ್ಕೆ ಜನ ಸರಾಸರಿ 7 ಲಕ್ಷ ರೂಪಾಯಿ ಕಳೆದುಕೊಳ್ತಾ ಇದ್ದಾರೆ ಎಂದ್ರೆ ಸೈಬರ್ ಖದೀಮರು ಅದೆಷ್ಟು ಚಾಲಾಕಿಗಳಿರ್ಬೇಕು ಯೋಚಿಸಿ.
ಆನ್ಲೈನ್ ವಂಚಕರು ಹೇಗೆ ಬಲೆ ಬೀಸ್ತಾರೆ, ಹೇಗೆ ಮೋಸ ಮಾಡ್ತಾರೆ, ಯಾರು ಇವರ ಗುರಿ? ಇಂಗ್ಲಿಷ್ ಮಾತನಾಡಿ ಮಾಡ್ತಾರೆ ಫ್ರಾಡ್. ಆನ್ಲೈನ್ ವಂಚಕರು ತುಂಬಾ ಚಾಲಾಕಿಗಳಾಗಿದ್ದಾರೆ. ಇವರು ಹಿರಿಯ ನಾಗರಿಕರನ್ನ, ಟೆಕ್ಕಿಗಳನ್ನ ಗುರಿಯಾಗಿಸಿ ಅವರಿಗೆ ಕರೆ ಮಾಡಿ ಹಲವು ರೀತಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ, ಬಂಧಿಸಬಾರದು ಅಂದ್ರೆ ಇಷ್ಟು ದುಡ್ಡು ಕೊಡಿ, ನಿಮ್ಮ OTP ಹೇಳಿ, ನಿಮಗೆ ವಿದೇಶದಿಂದ ಪಾರ್ಸಲ್ ಬಂದಿದೆ, ಅದರ ಟ್ಯಾಕ್ಸ್ ಕಟ್ಟಿ ಅಂತ ಅಗತ್ಯ ಡೇಟಾ ಪಡಿತಾರೆ. ಟೆಕ್ಕಿಗಳಾದ್ರೆ ಷೇರು ಮಾರುಕಟ್ಟೆಯಲ್ಲಿ ನಿಮ್ಮ ಹಣ ಡಬಲ್ ಆಗುತ್ತೆ, ಹೂಡಿಕೆ ಮಾಡಿ ಅಂತ ಮೋಸ ಮಾಡ್ತಾ ಇದ್ದಾರೆ. ಆನ್ಲೈನ್ ಫ್ರಾಡ್ಗಳಿಂದ ಪಾರಾಗಲು ನಾವೇನು ಮಾಡಬೇಕು? ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳಿಂದ ಹಣ ಕಾಪಾಡಿಕೊಳ್ಳಬಹುದು? ಸಿಂಪಲ್ ರೂಲ್ಸ್ ಪಾಲಿಸಿ ಕಷ್ಟಪಟ್ಟು ದುಡಿದ ಹಣ ರಕ್ಷಿಸಿಕೊಳ್ಳಿ. ಹೌದು, ನಾವು ಕಷ್ಟಪಟ್ಟು ದುಡಿದ ಹಣವನ್ನ ರಕ್ಷಿಸಿಕೊಳ್ಬೇಕು. ಅದಕ್ಕಾಗಿ ಯಾರು OTP share ಮಾಡಬಾರ್ದು. ವಾಟ್ಸಾಪ್ನಲ್ಲಿ ಬರುವ ಅನಾಮಧೇಯ ವ್ಯಕ್ತಿಗಳ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡಬಾರ್ದು. ಹಣ ದುಪ್ಪಟ್ಟು ಮಾಡ್ತೀವಿ ಎಂದವರ ಮಾತು ಕೇಳಬಾರ್ದು. ಡಿಜಿಟಲ್ ಅರೆಸ್ಟ್ ಎಂದರೆ ಮನೆಗೆ ಬನ್ನಿ ಎನ್ನಬೇಕು. ಹಿಂದಿ, ಇಂಗ್ಲಿಷ್ನಲ್ಲಿ ಮಾತನಾಡಿದವರಿಗೆ ಕನ್ನಡದಲ್ಲಿಯೇ ಮಾತನಾಡಬೇಕು. ಇದೆಲ್ಲ ಮಾಡಿದ್ರೆ ನಮ್ಮ ಹಣ ಸೇಫ್ ಆಗಿರುತ್ತೆ. ಹಾಗೊಂದು ವೇಳೆ ಸೈಬರ್ ವಂಚನೆಗೀಡಾದ್ರೆ ಏನ್ ಮಾಡಬೇಕು? ಕೂಡಲೇ 1930 ಸಹಾಯವಾಣಿಗೆ ಕರೆ ಮಾಡಿ ದೂರು ದಾಖಲಿಸಬೇಕು. ಈ ಲಿಂಕ್ಗೆ ಭೇಟಿ ನೀಡಿ ಕೇಸ್ ದಾಖಲಿಸಬೇಕು.
ಯಾವುದೇ ತನಿಖಾ ಸಂಸ್ಥೆಗಳಾಗಲಿ, ಅದು CBI ಇರ್ಬೋದು, ED ಇರ್ಬೋದು, ಅಥವಾ ಯಾವುದೇ ರಾಜ್ಯ ಪೊಲೀಸ್ ಇರ್ಬೋದು, ಮುಂಬೈ ಪೊಲೀಸ್ ಅಥವಾ ಡೆಲ್ಲಿ ಪೊಲೀಸ್ ಅಥವಾ ಬೆಂಗಳೂರು ಪೊಲೀಸ್, ಯಾರು ಕೂಡ ಈ ರೀತಿ ಡಿಜಿಟಲ್ ಅರೆಸ್ಟ್ ಮಾಡಲಿಕ್ಕೆ ನಮ್ಮ ಕಾನೂನಿನಲ್ಲಿ ಅವಕಾಶ ಇಲ್ಲ ಮತ್ತು ಮಾಡೋದು ಇಲ್ಲ. ಇದೊಂದು ಸಂಪೂರ್ಣ ಸುಳ್ಳು ಮಾಹಿತಿಯಾಗಿರ್ತದೆ ಮತ್ತು ಇದನ್ನ ಕೇವಲ ನಿಮ್ಮನ್ನ ಹೆದರಿಸಿ ನಿಮ್ಮಿಂದ ಹಣವನ್ನ ಕಿತ್ತುಕೊಳ್ಳಲಿಕ್ಕೆ ಈ ರೀತಿ ಸೈಬರ್ ವಂಚಕರು ಮಾಡ್ತಕ್ಕಂತಹ ಒಂದು ವಂಚನೆಯ ವಿಧ ಆಗಿರ್ತದೆ. ನಿಮ್ಮನ್ನ ಡಿಜಿಟಲ್ ಅರೆಸ್ಟ್ ಮಾಡ್ತಕ್ಕಂತಹ ಒಂದು ಸನ್ನಿವೇಶ ಉದ್ಭವ ಆಗದಲ್ಲಿ ತಕ್ಷಣವೇ ಆ ಕರೆಯನ್ನ ಕಟ್ ಮಾಡಿ ನೇರವಾಗಿ 1930ಗೆ ಕಾಲ್ ಮಾಡಿ.
ಹೌದು, ನೀವೊಂದು ವೇಳೆ ಆನ್ಲೈನ್ನಲ್ಲಿ ಹಣ ಕಳೆದುಕೊಂಡಿದ್ರೆ, ವಂಚನೆಗೀಡಾಗಿದ್ರೆ ಕೂಡಲೇ ಸಹಾಯವಾಣಿಗೆ ಕರೆ ಮಾಡಿ. ಇದು ಕೇಂದ್ರ ಸರ್ಕಾರದ ಸಹಾಯವಾಣಿಯಾಗಿದ್ದು, ಪೋರ್ಟಲ್ನಿಂದಲೂ ಇದುವರೆಗೆ 3,431 ಕೋಟಿ ರೂಪಾಯಿ ವಂಚನೆ ತಡೆಯಲಾಗಿದೆ. ಸುಮಾರು 10 ಲಕ್ಷ ಪ್ರಕರಣಗಳನ್ನು ಸಾಲ್ವ್ ಮಾಡಲಾಗಿದೆ.
ಬಂಧುಗಳೇ, ಒಟ್ಟಿನಲ್ಲಿ ಹೆಚ್ಚಿನ ಸೈಬರ್ ವಂಚಕರ ಆಸೆ ಆಮಿಷ ತೋರಿಸಿ ಹಳ್ಳಕ್ಕೆ ಬೀಳಿಸೋದಾಗಿದೆ. ಆಸೆ ಅತಿ ಆಸೆಗಳು ಅಂಕೆಯಲ್ಲಿದ್ದರೆ ಖದೀಮರ ಗಾಳಕ್ಕೆ ನೀವು ಸಿಗಲಾರಿರಿ. ಹಾಗೆಯೇ ಭಯ ಬೀಳಿಸಿ ಬಲೆಗೆ ಕೆಡವಿಕೊಳ್ಳುವ ವಂಚಕರ ಬಗ್ಗೆಯೂ ಮಾಹಿತಿ ಇರಲಿ. ಮೈಮೇಲೆ ಪ್ರಜ್ಞೆ ಇರಲಿ, ಮನಸ್ಸಿನ ಮೇಲೆ ಹಿಡಿತವಿರಲಿ, ಸಮಾಜದ ಮೇಲೆ ಸದಾ ಗಮನವಿರಲಿ. ನಿಮ್ಮ ಬದುಕು ಸುರಕ್ಷಿತವಾಗಿರಲಿ. ನಮಸ್ಕಾರ. Karnataka News Beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.